SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ಇಂದು ನಮ್ಮ ಭಾರತ ದೇಶಕ್ಕೆ ದೀಪಾವಳಿಯ ಸಂಭ್ರಮ. ಯಾಕೆಂದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದ ಕೃತ್ಯವನ್ನ ಖಂಡಿಸಿ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ಮೇಲೆ ದಾಳಿ ನಡೆಸಿ ಭಯೋತ್ಪಾದಕರ 9 ನೆಲೆಗಳನ್ನು ಧ್ವಂಸಗೊಳಿಸಿ ಸುಮಾರು 70 ಉಗ್ರರನ್ನ ಧ್ವಂಸ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಆ ರೀತಿಯ ಕೃತ್ಯಗಳು ಮಾಡಲು ಭಯಪಡುವ ರೀತಿಯಲ್ಲಿ ಉಗ್ರರಿಗೆ ಶಿಕ್ಷೆಯನ್ನ ನೀಡಲಾಗಿದೆ. ಧರ್ಮವನ್ನು ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ನರೇಂದ್ರ ಮೋದಿಯವರು ದಿಟ್ಟ ಹೆಜ್ಜೆ ಇಡುತ್ತಾರೆ ಎಂದು ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕ್ಕಲ್ ಆನಂದಗೌಡ ತಿಳಿಸಿದರು.
ನಮಗೆ ಒಂದು ಸಿಹಿ ಸುದ್ದಿ, ದೇಶಕ್ಕೆ ಒಂದು ಸಿಹಿ ಸುದ್ದಿ ಬಂದಿರತಕ್ಕಂತಹ ದಿನ. ಏನು ಆಪರೇಷನ್ ಸಿಂಧೂರ ಅಂತೇಳಿ ಈಗಾಗಲೇ ಏನು ಭಾರತದಿಂದ ನಮ್ಮ ಪಾಕಿಸ್ತಾನಕ್ಕೆ ಬುದ್ಧಿಯನ್ನ ಕಲಿಸ್ತಕ್ಕಂಥ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು, ಭಾರತ ಸರ್ಕಾರ ಸೇನೆಯಿಂದ ಏನು ದಾಳಿಯನ್ನ ಮಾಡಿದ್ದಾರೆ. ಇವತ್ತು ನಾವು ದೀಪಾವಳಿ ಅಂತಾನೆ ಹೇಳ್ಬೋದಾಗಿದೆ. ಇವತ್ತೇ ನಮಗೆ ಭಾರತಕ್ಕೆ ದೀಪಾವಳಿ ಇದ್ದಾಗೆ. ಏನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಕೃತ್ಯವನ್ನ ಖಂಡಿಸಿ ಅವತ್ತು ನಮ್ಮ ಅಕ್ಕ ತಂಗಿಯರಿಗೆ ಏನು ಅವತ್ತು 26 ಜನಗಳ ಒಂದು ಸಿಂಧೂರವನ್ನ ಅಳಿಸಾಕಿರ್ತಕ್ಕಂತಹ ಉಗ್ರರನ್ನ ಟಾರ್ಗೆಟ್ ಮಾಡಿ ಇವತ್ತಿನ ದಿವಸ ಭಾರತದ ಸೇನೆ ದಾಳಿಯನ್ನ ಮಾಡಿರ್ತದೆ. ಇದಕ್ಕೆ ಆಪರೇಷನ್ ಸಿಂಧೂರ ಅಂತಾನೆ ಇಟ್ಟಿರ್ತಾರೆ. ಏನಂತ ಹೇಳಿದ್ರೆ ಅದರಲ್ಲಿ ತುಂಬಾ ಮಾತ್ರ ಒಂದು ಅರ್ಥಪೂರ್ಣವಾದಂತಹ ಒಂದು ಹೆಸರು ಈ ಆಪರೇಷನ್ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ದಿವಸ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ, ನಮ್ಮ ಭಾರತದಲ್ಲಿ ಆ ರೀತಿಯಾದಂತಹ ಯಾವುದೇ ಕೃತ್ಯಗಳನ್ನ ಮಾಡಿದಾಗ ಯಾರನ್ನೂ ಸಹ ಬಿಡ್ತಕ್ಕಂಥ ಒಂದು ಪ್ರಶ್ನೆ ಇಲ್ಲ. ನರೇಂದ್ರ ಮೋದಿ ಈಗಾಗಲೇ ಹೇಳಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಉಗ್ರರು ಅವರನ್ನ ಹುಡುಕಿ ಹೊಡಿತಕ್ಕಂಥ ಕೆಲಸ ಮಾಡ್ತೀವಿ. ಈಗಾಗಲೇ ಉಗ್ರರ ತಾಣಗಳನ್ನ ಗುರಿಯಾಗಿಟ್ಟುಕೊಂಡು ಸುಮಾರು 7 ಕಡೆ ದಾಳಿಯನ್ನು ಮಾಡಿರ್ತಾರೆ. ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ಆ ರೀತಿಯಲ್ಲಿ ಕೇವಲ ಉಗ್ರರನ್ನ ಟಾರ್ಗೆಟ್ ಮಾಡಿ ಇವತ್ತಿನ ದಿವಸ ಭಾರತದ ಸೇನೆ ಯಶಸ್ವಿಯಾಗಿ ಒಂದು ಕ್ಷಿಪಣಿ ದಾಳಿಯನ್ನ ಮಾಡಿರ್ತದೆ. ನಮಗೆಲ್ಲ ತುಂಬಾ ಹೆಮ್ಮೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಆ ರೀತಿಯಾದಂತಹ ದುಷ್ಕೃತ್ಯಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರನ್ನು ಯೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಮುಟ್ಟು ನೋಡ್ಕೊಳ್ತಕ್ಕಂಥ ಒಂದು ದಾಳಿಯನ್ನ ಇವತ್ತು ಮಾಡಿರ್ತದೆ. ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀವಿ, ಅನ್ಯಾಯ ಆಗಿರೋ ಕಡೆ ಯಾವತ್ತೂ ಸಹ ಧರ್ಮವನ್ನ ಕಾಪಾಡೋ ನಿಟ್ಟಿನಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಮುಂದಿನ ದಿನಗಳಲ್ಲೂ ದಿಟ್ಟ ಹೆಜ್ಜೆಯನ್ನ ಇಡ್ತಾರೆ. ಹಾಗಾಗಿ ಇದಕ್ಕೆ ಇಟ್ಟಿರ್ತಕ್ಕಂತಹ ಆಪರೇಷನ್ ಸಿಂಧೂರ ತುಂಬಾ ಹೆಮ್ಮೆ ಇದೆ. ಹೆಣ್ಣು ಮಕ್ಕಳು ಯಾರು ಸಿಂಧೂರವನ್ನ ಕಳ್ಕೊಂಡಿರ್ತಾರೆ ಅವ್ರನ್ನ ಅಟ್ಲೀಸ್ಟ್ ಅವರಿಗೆ ಸಿಂಧೂರವನ್ನ ನೇರವಾಗಿ ಇಡಲಿಕ್ಕೆ ಆಗದಿದ್ರೂ ಅವರಿಗೆ ಸಂತೋಷವನ್ನು ಕೊಡ್ತಕ್ಕಂಥ ಕೆಲಸವನ್ನ, ಪ್ರತೀಕಾರವನ್ನ ತೀರಿಸ್ತಕ್ಕಂಥ ಕೆಲಸವನ್ನ ಇವತ್ತಿನ ದಿವಸ ನಮ್ಮ ಭಾರತದ ಸೇನೆ ಮಾಡಿದೆ. ಹಾಗಾಗಿ
ಶಿಡ್ಲಘಟ್ಟ ನಗರದಲ್ಲಿ ಆರ್ಯವೈಶ್ಯ ಮಂಡಳಿ ಮತ್ತು ಅದರ ಸಹ ಸಂಸ್ಥೆಗಳ ಆಶ್ರಯದಲ್ಲಿ ಶ್ರೀ ವಾಸವಿ ಜಯಂತಿಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ದೇವಾಲಯಕ್ಕೆ ಭೇಟಿ ನೀಡಿದ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡರವರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದಗಳನ್ನ ಸ್ವೀಕರಿಸಿ ನಂತರ ಮಾತನಾಡಿದರು.
ವಾಸವಿ ದಿನೋತ್ಸವ ಅಂಗವಾಗಿ ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎಲ್ಲ ಮುಖಂಡರ ಒಂದು ಸನ್ನಿಧಿಯಲ್ಲಿ ಹಾಗೂ ಆ ತಾಯಿಯ ಆಶೀರ್ವಾದದೊಂದಿಗೆ ಇವತ್ತು ಸಹ ತುಂಬ ವಿಜೃಂಭಣೆಯಿಂದ ಈ ಒಂದು ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತದೆ. ಈಗಾಗಲೇ ನಾವು ಮುಖಂಡರನ್ನ ಕೇಳಿದಾಗ ಇದು ಸುಮಾರು 60-65 ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂತಹ ಪ್ರತೀತಿ ಇದು. ಆ ಪ್ರತೀತಿಯಂತೆಯೇ ಇವತ್ತೂ ಸಹ ಈ ದೇವಸ್ಥಾನದಲ್ಲಿ ಈ ರೀತಿಯಾದಂತಹ ಒಂದು ವಾತಾವರಣ, ಹಬ್ಬದ ವಾತಾವರಣವನ್ನೇ ನಿರ್ಮಾಣ ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು
ಕಾರ್ಯಕ್ರಮದಲ್ಲಿ ವಾಸವಿ ಮಹಿಳಾ ಮಂಡಳಿ ಮತ್ತು ವಾಸವಿ ಭಜನಾ ಮಂಡಳಿಯ ಸದಸ್ಯರು ಆಕರ್ಷಕವಾಗಿ ವಿನೂತನವಾಗಿ ವಾಸವಿ ಜಯಂತಿ ಆಚರಣೆ ಮಾಡಿದ್ರು. 6 ತಿಂಗಳ ಪುಟ್ಟ ಮಗುವಿನಿಂದ 8 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಕನ್ಯಕ ಪೂಜೆಯನ್ನು ಮತ್ತು ವಾಸವಿ ಚರಿತ್ರೆ ಪಾರಾಯಣ, ಉಯ್ಯಾಲೆ ಉತ್ಸವ, ವಿವಿಧ ರೀತಿಯ ಪಂಚಾರತಿ, ವಾಸವಿ ಮಾತೆಗೆ ನಾಣ್ಯಗಳ ತುಲಾಭಾರ ನಡೆಸಿಕೊಟ್ರು. ವಾಸವಿ ಯುವಜನ ಸಂಘದ ವತಿಯಿಂದ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ರಾಮಾಯಣ ಮಹಾಭಾರತ ದೃಶ್ಯ ರೂಪಕಗಳು ಜನಾಕರ್ಷಕವಾಗಿ ಮೂಡಿಬಂತು. ವಾಸವಿ ವಿದ್ಯಾಸಂಸ್ಥೆಯ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಸಿಕೊಡಲಾಯಿತು. ಅಮ್ಮನವರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಆಕರ್ಷಕ ಮುತ್ತಿನ ಪಲ್ಲಕ್ಕಿ ಉತ್ಸವ ನಡೆಸಿಕೊಡಲಾಯಿತು. ನಗರದ ಎಲ್ಲ ಸಮಾಜಗಳ ಮತ್ತು ವಿವಿಧ ಇಲಾಖೆಗಳ ಪ್ರಮುಖರು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಮೆಚ್ಚುಗೆ ಸೂಚಿಸಿದರು. ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಮುನಿರತ್ನಾಚಾರ್ ಅರಸು, ಸಮಾಜದ ಮುನಿರಾಜ್ ಅರಸು, ನಗರದ ಮಂಡಳಿಯ ಸುರೇಶ್, ಕುರುಬ ಸಮಾಜದ ರಾಮಚಂದ್ರಪ್ಪ, ರಕ್ಷಣಾ ಇಲಾಖೆಯ ವೇಣುಗೋಪಾಲ್, ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್, ಬಸ್ ಮಂಜು, ಚಿತ್ರಾ ಮನೋಹರ್, ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷ ಮಹೇಶ್ ಬಾಬು, ಕಾರ್ಯದರ್ಶಿ ರೂಪ್ಸಿ ರಮೇಶ್, ಅರವಿಂದ್, ಜಯಶ್ರೀ, ಕೇದಾರ್ನಾಥ್, ಶರತ್ ಬಾಬು, ಸಂದೀಪ್ ರಾಜ್, ಮಮತಾ ಮಂಜುನಾಥ್, ಟಿಕೆ ಶೆಟ್ಟಿ, ಗಜಲಕ್ಷ್ಮಿ ನಾಗಭೂಷಣ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಬಂಧುಗಳೇ, ಇವತ್ತು ಶಿಡ್ಲಘಟ್ಟದಲ್ಲಿ
665ನೇ ವರ್ಷದ ಒಂದು ವಾಸವಿ ಜಯಂತಿನ ಶಿಡ್ಲಘಟ್ಟದಲ್ಲಿ ನಡೆಸ್ತಾ ಇದ್ದೀವಿ. ಪಾರ್ವತಿ ದೇವಿಯ ಅಪರಾವತಾರವಾಗಿರುವಂತಹ ಶ್ರೀ ಕನ್ನಿಕಾ ಪರಮೇಶ್ವರಿನ ಒಂದು ಹುಟ್ಟಿದ ಜನ್ಮದಿನ ಇವತ್ತಾಗಿದೆ. ಕನ್ನಿಕಾ ಪರಮೇಶ್ವರಿ ಶಿವನ ಪರಮ ಭಕ್ತಳಾಗಿ ಶಿವನನ್ನೇ ವರಿಸಿರುವಂತಹ ಒಂದು ದೈವಭಕ್ತೆ. ಶಿವನನ್ನು ಬಿಟ್ಟು ನಾನು ಬೇರೆ ಯಾರನ್ನೂ ಮದುವೆ ಆಗೋಲ್ಲ ಅಂತ ಹೇಳ್ಬಿಟ್ಟು ಆ ಅಮ್ಮ ಶಬ್ದ ಮಾಡಿದಾಗ, ವಿಷ್ಣುವರ್ಧನ ಮಹಾರಾಜ ಆಕೆನ ಮದುವೆ ಮಾಡ್ಕೊಳಕ್ ಬಂದಾಗ ಆ ದೇವರ ಶಾಪ ತಟ್ಟಿ ವಿಷ್ಣುವರ್ಧನ ಮಹಾರಾಜನ ತಲೆ 1000 ಹೋಳಾಗುತ್ತೆ ಈಕೆ ಶಕ್ತಿಗೆ. ಈಕೆ ಅಗ್ನಿಯಲ್ಲಿ ಪ್ರವೇಶ ಮಾಡಿ ದೇಹತ್ಯಾಗ ಮಾಡಿ ಯಾವುದೇ ಹಿಂಸೆ ಈ ದೇಶದಲ್ಲಿ ಆಗಬಾರ್ದು, ನನ್ನಿಂದ ಸಾವು ನೋವು ಆಗಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ತ್ಯಾಗ ಮಾಡಿ, ತನ್ನ ದೇಹ ತ್ಯಾಗ ಮಾಡಿ ಈ ಒಂದು ದೇಶದ ಆ ಒಂದು ರಕ್ಷಣೆ ಮಾಡಿ ಜನಗಳಿಗಾಗಿ ತನ್ನ ಆತ್ಮಾಹುತಿಯನ್ನು ಮಾಡಿದ್ದಾಳೆ. ಇಂಥ ಪವಿತ್ರವಾದ ದಿನ ಇವತ್ತಾಗಿದೆ. ಇದು ಕನ್ನಿಕಾ ಪರಮೇಶ್ವರಿ ದೇವರ ಜನ್ಮದಿನವಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಈ ತಾಲೂಕಿನ ಎಲ್ಲ ಮುಖಂಡರು ಆಗಮಿಸಿ ಇವತ್ತು ಆ ಅಮ್ಮನ ಆಶೀರ್ವಾದ ಪಡೆದಿದ್ದಾರೆ. ಅವರಿಗೆಲ್ಲ ತಾಯಿ ವಾಸವಿ ಕನ್ನಿಕಾ ಪರಮೇಶ್ವರಿ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ.